ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ಓಂ ನಮೋ ರುದ್ರಾಯ ನಮಃ. ನಮಸ್ಕಾರ. ಈ ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕು. ಏನಂದ್ರೆ, ಮುಖ್ಯವಾಗಿ ರಾಶಿ ಭವಿಷ್ಯವನ್ನ ಹೆಸರಿನ ಮೇಲೆ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಯಾಕೆಂತಂದ್ರೆ ಒಂದೇ ಹೆಸರಿನವರು ಬಹಳಷ್ಟು ಜನ ಇರ್ತಾರೆ. ನಿಮ್ಮ ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ, ಜನ್ಮ ಸಮಯಕ್ಕೆ ಅನುಗುಣವಾಗಿ ಬಂದಂತಹ ರಾಶಿಯನ್ನೇ, ರಾಶಿ ಫಲವನ್ನೇ ನೀವು ನೋಡ್ಬೇಕು. ಎರಡನೇದಾಗಿ ನಾನು ಹೇಳುವಂಥದ್ದು, ಜ್ಯೋತಿಷದಲ್ಲಿ ಬಹಳ ಮೋಸ ನಡೀತಾ ಇದೆ. ಇದರಲ್ಲಿ ನ್ಯೂಮರಾಲಜಿ, ಟ್ಯಾರೋಟ್ ಕಾರ್ಡ್ ಅಂತ ಹೇಳಿ, ಆಮೇಲೆ ಏನೇನೋ ಹಸ್ತ ಸಾಮುದ್ರಿಕೆ, ವೆಸ್ಟರ್ನ್ ಪಾಮಿಸ್ಟ್ರಿಯನ್ನೆಲ್ಲ ತಂದು ಹೇಳ್ತಾ ಇದ್ದಾರೆ. ಆಮೇಲೆ ಯಾವುದೋ ಒಂದು ಬಾಲಿಶವಾಗಿರುವಂತಹ ರೆಮಿಡೀಸ್ಗಳು, ಹೇಗೆ ಅಂತಂದ್ರೆ ನಂಬರ್ನ ಕೈಯಲ್ಲಿ ಬರೆದುಕೊಂಡು ಸುಟ್ಟಾಕಿ ಅಂತ ಹೇಳುವಂತ ರೆಮಿಡೀಸ್ ಹಿಡಿದು ಬಹಳಷ್ಟು ಬಾಲಿಶವಾಗಿರುವಂತ ರೆಮಿಡೀಸ್ ಹೇಳ್ತಾ ಇರ್ತಾರೆ. ಇದು ಯಾವುದೇ ಕಾರಣಕ್ಕೂ ಎಲ್ಲ ನಂಬಕ್ ಹೋಗ್ಬೇಡಿ. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಪರಿಹಾರಗಳನ್ನೇ ಮಾಡಬೇಕು. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಏನು ಒಂದು ಫಲಗಳಿದೆ ಅದು ಸಂಬಂಧಪಟ್ಟಂತೆಯೇ ಮಾತ್ರ ನಾವು ಜ್ಯೋತಿಷ್ಯವನ್ನ ನೋಡ್ಬೇಕಾಗತ್ತೆ. ಹೀಗಾಗಿ ರಾಶಿ ಫಲ ನೋಡೋಕ್ಕಿಂತ ಮುಂಚೆ ಈ ರೀತಿಯಾದಂತಹ ನಕಲಿ ಜ್ಯೋತಿಷ್ಯರು ಮತ್ತೆ ಏನೇನೋ ಒಂದು ಭ್ರಮೆಗಳನ್ನು ಸೃಷ್ಟಿ ಮಾಡ್ತಿರೋ ಜ್ಯೋತಿಷ್ಯರಿಂದ ದೂರ ಇರಿ. ಹಾಗೇನೆ ಕಾಸ್ಟ್ಲಿ ಪೂಜೆ, ಕಾಸ್ಟ್ಲಿ ರುದ್ರಾಕ್ಷಿಗಳು, ಜೆಮ್ ಸ್ಟೋನ್ಗಳು, ವಿಚಿತ್ರವಾಗಿರುವಂತಹ ಪೂಜೆಗಳನ್ನ ಸೂಚಿಸುವಂತ ಕೂಡ ದೂರ ಇರಿ. ಸೊ ಜ್ಯೋತಿಷ ಅನ್ನುವಂಥದ್ದು ಬಹಳ ಪವಿತ್ರವಾಗಿರುವಂಥದ್ದು. ಕರ್ಮಕ್ಕೆ ಅನುಸಾರವಾಗಿ ನಾವು ಪಡೆಯುವಂತಹ ಫಲವನ್ನ ಈ ಜನ್ಮದಲ್ಲಿ ನಾವೇನ್ ಫಲಗಳನ್ನು ಪಡಿತೀವಿ ಅದನ್ನ ಜ್ಯೋತಿಷ ಸೂಚಿಸುತ್ತೆ. ಸೊ ಇದರಿಂದ ಆಗೋ ಲಾಭ ಏನಂತಂದ್ರೆ, ಕೆಲವು ಘಟನೆಗಳನ್ನ ನಾವು ಅವಾಯ್ಡ್ ಮಾಡಬಹುದು, ಕೆಲವು ನಾವು ಚೇಂಜೇ ಮಾಡೋಕ್ಕಾಗಿರೋ ಘಟನೆಗಳನ್ನ ಒಪ್ಕೋಬಹುದು, ಅಥವಾ ಕೆಲವನ್ನ ಎಲ್ಲಾ ಪರಿಹಾರಗಳು ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಥವಾ ಜೆಮ್ ಸ್ಟೋನ್ ಹಾಕೋದ್ರಿಂದ ಇದರಿಂದ ಪರಿಹಾರ ಆಗಲ್ಲ. ನಮ್ಮ ವೈಯಕ್ತಿಕವಾಗಿ ಕೂಡ ವ್ಯಕ್ತಿತ್ವದಲ್ಲೂ ಬದಲಾವಣೆ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ದಾಂಪತ್ಯದಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ಬರೀ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಲ್ಲದೆ ಕಮ್ಯುನಿಕೇಶನ್ ಅಲ್ಲಿ ಬದಲಾವಣೆಗಳು ಮಾಡ್ಕೋಬೇಕು, ಇನ್ನೊಬ್ಬರ ಭಾವನೆಗಳನ್ನ ಅರ್ಥ ಮಾಡಿ ಈ ರೀತಿ ವ್ಯಕ್ತಿತ್ವದಲ್ಲೂ ಕೂಡ ನಾವು ಬದಲಾವಣೆಗಳನ್ನ ಮಾಡ್ಕೊಂಡಾಗ ಅದು ಕೂಡ ಒಂದು ರೀತಿಯ ಪರಿಹಾರ. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ರಾಶಿ ಭವಿಷ್ಯಕ್ಕೆ ಹೋಗೋಣ. ಇದ್ರಲ್ಲಿ ರಾಶಿ ಭವಿಷ್ಯದಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ಎಲ್ರು ಕೂಡ ಈ ಇಂಗ್ಲಿಷ್ ಕ್ಯಾಲೆಂಡರ್ ಮೇಲೆ ಹೇಳ್ತಾ ಇದ್ದಾರೆ ರಾಶಿ ಭವಿಷ್ಯವನ್ನ. ಹಾಗಲ್ಲ, ನಾವು ಮಾಸಗಳ ಮೇಲೆ ಹೇಳ್ಬೇಕು. ನಮ್ಮಲ್ಲಿ ಪ್ರತಿಯೊಂದು ಹಬ್ಬ ಆಗಿರ್ಬೋದು, ಒಂದು ಆಚರಣೆ ಆಗಿರ್ಬೋದು, ಎಲ್ಲ ಕೂಡ ಪಂಚಾಂಗದ ಅನುಗುಣವಾಗಿ ನಡೀತಿರುವಾಗ ಇವ್ರೇನ್ ಮಾಡ್ತಾ ಇದಾರೆ ಅಂತಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಮೂಲಕವಾಗಿ ಭವಿಷ್ಯವನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಅಶ್ವಿನಿ ಮಂತ್ರ ಮಾಸದ ಭವಿಷ್ಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ. ಈ ಅಶ್ವಿನ ಮಾಸದಲ್ಲಿ ಇದೊಂದು ಅಕ್ಟೋಬರ್ 22ನೇ ತನಕ ಏನಿದೆ ಇದು ಬಂದ್ರಲ್ಲಿ ಕನ್ಯಾ ರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಕೆಲವು ವಿಚಾರಗಳನ್ನ ನಾವು ಮಾತಾಡೋಣ. ಸೊ ಕನ್ಯಾ ರಾಶಿಯವರಿಗೆ ಸಂಬಂಧಪಟ್ಟಂತೆ ರಾಶಿಯಲ್ಲೇ ಬುಧಗ್ರಹ ಇರುವುದು, ಇದು ಭದ್ರಯೋಗ ಅಂತ ನಾವ್ ಹೇಳ್ತೀವಿ. ಭದ್ರಯೋಗ ಅಂತಂದ್ರೆ ಬಹಳ ಬುದ್ಧಿವಂತಿಕೆ, ಒಂದ್ ರೀತಿ ಶಾರ್ಪ್ನೆಸ್ ಇರುತ್ತೆ. ಅಕೌಂಟೆಂಟ್ಗಳು ಬ್ಯಾಂಕ್ ಸೆಕ್ಟರ್ಗೆ ಹೋಗುವಂತ ಯೂಶುವಲ್ ಆಗಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಾರೆ. <clears throat> ಯಾಕೆಂದ್ರೆ ಬೈ ಬರ್ತೆ ಅವರು ತುಂಬಾ ಕ್ಯಾಲ್ಕುಲೇಟೆಡ್ ಮೈಂಡ್ ಸೆಟ್ ಇರುವಂತವ್ರು. ಸೊ ಈ ಒಂದು ಸಂದರ್ಭದಲ್ಲಿ ರಾಶಿಯಲ್ಲೇ ಸೂರ್ಯ ಮತ್ತು ಬುಧ ಇರುವಂತದ್ದು ಬಹಳ ಉತ್ತಮ. ಇವರಿಗೆ ಆರೋಗ್ಯದಲ್ಲಿ ಬಹಳ ಉತ್ತಮವಾಗಿರುವಂತ ಪ್ರೋಗ್ರೆಸ್ ನೋಡ್ತೀರಿ. ಏನಾದ್ರು ಅನಾರೋಗ್ಯಕ್ಕೆ ಈಡಾಗಿದ್ರೆ, ಆ ಅನಾರೋಗ್ಯದ ಸಮಸ್ಯೆಗಳಿದ್ರೆ ಇವರಿಗೆ ಖಂಡಿತವಾಗ್ಲೂ ಸಹ ರಿಕವರಿ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಕನ್ಯಾ ರಾಶಿಯವರಿಗೆ. ಸೊ ಎರಡನೇ ಮನೆಯಲ್ಲಿ ಕುಜಗ್ರಹ ಇರೋದ್ರಿಂದ ಕುಟುಂಬದಲ್ಲಿ ಕಲಹಗಳು, ಅನವಶ್ಯಕ ವಾಗ್ವಾದಗಳು, <clears throat> ಜಗಳಗಳು, ಆಫೀಸ್ ಆಗಿರ್ಬೋದು, ಮನೆ ಆಗಿರ್ಬೋದು, ಅನವಶ್ಯಕ ವಿಚಾರಗಳಿಗೆ ವಾಗ್ವಾದಗಳು, ವಾದಗಳು ಏರ್ಪಟ್ಟು ಸಂಬಂಧಗಳು ಮುರಿದು ಬೀಳುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಯಾರಿಗೆ? ಕನ್ಯಾ ರಾಶಿಯವರು. 12ನೇ ಮನೆಯಲ್ಲಿ ಕೇತು ಇರುವಂತದ್ದು ಪುಣ್ಯ ಕ್ಷೇತ್ರಗಳಿಗೆ, ಬಹಳ ಶಕ್ತಿ ಇರುವಂತಹ ಪ್ಲೇಸ್ಗಳಿಗೆ ಹೋಗೋ ಸಾಧ್ಯತೆ. ಈಗ ಶೃಂಗೇರಿ ಇದೆ, ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಇದೆ, ಹಲವಾರು ಶಕ್ತಿ ಸ್ಥಳಗಳಿದೆಯಲ್ಲ ನಮ್ಮಲ್ಲಿ. ಈ ಸ್ಥಳಗಳಿಗೆ ಹೋಗುವಂತ ಯೋಗ ಈ ಒಂದು ಕನ್ಯಾ ರಾಶಿಯವರಿಗೆ ಉಂಟಾಗುತ್ತೆ. ಯಾಕೆಂತಂದ್ರೆ ಕೇತುಗ್ರಹ ಬಂದು ಒಂದು ಸ್ಪಿರಿಚುವಲ್ ಪ್ಲಾನೆಟ್, ಒಂದು ಆಧ್ಯಾತ್ಮಿಕವಾಗಿರುವಂತ ಗ್ರಹ. ಗ್ರಹ 12ನೇ ಮನೇಲಿ ಇದ್ದಂಥವ್ರು ಇದೊಂದು ಮೋಕ್ಷ ಸ್ಥಾನ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ ಪುನಃ ಇನ್ನೊಂದು ಜನ್ಮವೇ ಇರಲ್ಲ, ಅವರೊಂದು ಆಧ್ಯಾತ್ಮಿಕ ಪ್ರಗತಿಯನ್ನ ಪಡೆದು ಮುಕ್ತಿನ ಪಡಿತಾರೆ ಅಂತ ಒಂದು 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 ಸೆಟ್ ಆಫ್ ಅಸ್ಟ್ರಾಲಜರ್ ಹೇಳ್ತಾರೆ. ಅಂದ್ರೆ 12ನೇ ಮನೆ ಕೇತು, ಈವರೆಗೂ ಮಿಥುನ ರಾಶಿಯವರಿಗೆ 12ನೇ ಮನೆ ಕೇತು ಇರೋದ್ರಿಂದ ನನ್ನ ಒಂದು ಆಲೋಚನೆ ಏನಂತಂದ್ರೆ, ಇವರು ಒಂದು ಪುಣ್ಯ ಕ್ಷೇತ್ರಗಳಿಗೆ, ಶಕ್ತಿ ಕ್ಷೇತ್ರಗಳಿಗೆ, ಸಿದ್ಧಿ ಪುರುಷರನ್ನ, ಸಂತರನ್ನ ಭೇಟಿಯಾಗುವಂತ ಯೋಗ ಈ ಒಂದು ಕನ್ಯಾ ರಾಶಿಯವರಿಗೆ ಇದೆ ಅಂತ ಹೇಳ್ಬೋದು. ಜೊತೆಯಲ್ಲಿ ಆರನೇ ಮನೆ ರಾಹು ಇರುವಂತದ್ದು ಏನ್ ಮಾಡುತ್ತೆ ಅಂತಂದ್ರೆ ಅನವಶ್ಯಕ ಡಿಸ್ಪ್ಯೂಟ್ಗಳು, ಲೀಗಲ್ ಡಿಸ್ಪ್ಯೂಟ್ಗಳು ಮಿಥುನ ರಾಶಿಯವರಿಗೆ ಇರೋ ಸಾಧ್ಯತೆ ಇದೆ ಈ ಒಂದು ಮಾಸದಲ್ಲಿ. ಈಗ ಅನವಶ್ಯಕವಾಗಿ ನೀವು ಈ ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡ್ತಿರ್ತೀರ, ಅದಕ್ಕೆ ಸಂಬಂಧಪಟ್ಟ ಲೀಗಲ್ ಡಿಸ್ಪ್ಯೂಟ್ ಕ್ರಿಯೇಟ್ ಆಗ್ಬೋದು ಅನವಶ್ಯಕವಾಗಿ, ನಿಮ್ದು ತಪ್ಪೇ ಇರಲ್ಲ. ಈ ಸಾಧ್ಯತೆಗಳೆಲ್ಲ ಇದೆ. ಆದ್ರೆ ದಶಮದಲ್ಲಿ ಗುರುಗ್ರಹ ಇರೋದು ಬಹಳ ಒಳ್ಳೆಯದು. ವೃತ್ತಿಯಲ್ಲಿ ಬದಲಾವಣೆ, ಪ್ರಮೋಷನ್ ಸಾಧ್ಯತೆ, ಇಂಟರ್ವ್ಯೂ ಕೊಟ್ಟಿರುವಂತಹ ವ್ಯಕ್ತಿಗಳಿಗೆ ಇಂಟರ್ವ್ಯೂ ಕೂಡ ಲಾಭದಾಯಕವಾಗಿ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ನಾವ್ ಏನ್ ಮಾಡ್ಬೇಕು, ಇಂಡಿವಿಜುವಲ್ ಹಾರೋಸ್ಕೋಪ್ ನ ನೋಡಿ ಪ್ರಶ್ನೆಶಾಸ್ತ್ರ ಮೂಲಕವಾಗಿ, ಹಸ್ತ ಸಾಮುದ್ರಿಕೆ ಮೂಲಕವಾಗಿ ನಾವು ಹೋಗ್ಬೇಕು. ಸೊ ಅವಾಗ ನಮ್ಗೆ ಇನ್ನು ಅಕ್ಯುರೇಟ್ ಆಗಿ ಇದು ಯಾವ ಟೈಮಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗೇನೆ ಯಾರಿಗೆ ಈ ಕಿರುಬೆರಳು ತುಂಬಾ ಲೆಂತಿ ಆಗಿರುತ್ತೆ ಅವ್ರ ಬುಧಗ್ರಹ ಚೆನ್ನಾಗಿರುತ್ತೆ. ತುಂಬಾ ಶಾರ್ಟ್ ಇದ್ದಂಥವ್ರಿಗೆ ಗುರುಗ್ರಹ, ಬುಧಗ್ರಹ ನೀಚನಾಗಿರ್ಬೋದು ಅಥವಾ ಅಫ್ಲಿಕ್ಟೆಡ್ ಆಗಿರ್ಬೋದು. ಅಂತವರು ಬುಧಗ್ರಹಕ್ಕೆ ಸಂಬಂಧಪಟ್ಟಂತ ಮಂತ್ರ ಜಪವನ್ನ ಮಾಡಿ ಬುಧಗ್ರಹವನ್ನ ಎನರ್ಜೈಸ್ ಮಾಡ್ಕೋಬೇಕು.